Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲಂಗ ಬ್ಲೌಸ್ಗೆ ಯಾವ ಥರ ಸುಲಭವಾಗಿ ಪ್ಯಾಚ್ ವರ್ಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ತುಂಬ ಸುಲಭವಾಗಿ ನೀವು ಪ್ಯಾಚ್ ವರ್ಕ್ ಮಾಡ್ಕೋಬೋದು. ನೋಡಿ, ನಾನು ಫಸ್ಟು ಬ್ಯಾಕ್ದು ಫ್ರಂಟ್ದು ಲೈನಿಂಗ್ ಹಾಕಿಬಿಟ್ಟು ಎರಡೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಯಾವ ಥರ ಪ್ಯಾಚ್ ವರ್ಕ್ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಯವರೆಗೂ ನೋಡಿ, ನಮ್ಮ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ. ನಿಮಗೆ ನೆಕ್ಸ್ಟು ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ನೋಡಿ, ಇದು ಬ್ಯಾಕ್ದು ನೀವು ಫಸ್ಟ್ ನೋಡಿದ್ರಲ್ಲ, ಅದು ಫ್ರಂಟ್ದು. ನಾನು ಎರಡೂ ಲೈನಿಂಗ್ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ಅದನ್ನು ಉಲ್ಟಾ ಮಾಡ್ಕೊಂಡಿದ್ದೀನಿ ಲೈನಿಂಗ್ನ ಅಷ್ಟೇ. ನೆಕ್ಕಿಗೇನು ಪೈಪಿಂಗು ಎಮ್ಮಿಂಗು ಏನು ಮಾಡಿಲ್ಲ, ಉಲ್ಟಾ ಮಾಡ್ಕೊಂಡಿದ್ದೀನಿ ಲೈನಿಂಗ್ ಹೊಲ್ದ್ಬಿಟ್ಟು. ನೀವು ಈ ಥರ ಮಾಡಿ ನೋಡಿ. ನಾನು ನೆಕ್ಸ್ ನೆಕ್ಕಿಗೆ ನಾನು ಬ್ಯಾಕಿಗೆ ಫ್ರಂಟಿಗೆ ಎರಡಕ್ಕೂ ಪ್ಯಾಚ್ ವರ್ಕ್ ಮಾಡಬೇಕು. ಸುಲಭವಾಗಿ ಯಾವ ಥರ ಪ್ಯಾಚ್ ವರ್ಕ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅಪೋಸಿಟ್ ಕಲರ್ ತಗೊಳ್ಳಿ. ನೀವು ಲಂಗ ಯಾವ ಥರ ಇರುತ್ತೋ, ಬಾರ್ಡ್ರ್ ಯಾವ ಥರ ಇರುತ್ತೋ ಅದಕ್ಕೆ ಅಪೋಸಿಟ್ ಬ್ಲೌಸ್ ಅಪೋಸಿಟ್ ಕಲರ್ದು ಬಟ್ಟೆ ತೊಗೊಂಡು ನೀವು ಪ್ಯಾಚ್ ವರ್ಕ್ ಮಾಡ್ಕೋಬೋದು. ನಾನಿವಾಗ ನೋಡಿ ಎಷ್ಟು ಸೈಜಲ್ಲಿ ನಿಮಗೆ ಪ್ಯಾಚ್ ವರ್ಕ್ ಬೇಕು ಅಂತ ನೋಡ್ಕೊಂಡು ತೊಗೊಳ್ಳಿ. ನಾನು ಇದು ಇವಾಗ ನೆಕ್ಕು ನಾನು ಡೈಮಂಡ್ ಶೇಪ್ ಇಟ್ಟಿನಲ್ವ, ಅದಕ್ಕೆ ನಾನು ಡೈಮಂಡ್ ಶೇಪೇ ನಾನು ಬಟ್ಟೆ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಆ ಕಟ್ಟಿಂಗ್ ಮಾಡ್ಕೊಂಡಿದ್ದ ಬಟ್ಟೆನೇ ಒಂದು ರೌಂಡ್ ಮಾತ್ರ ಮಡ್ಚ್ಕೊಂಡು ನಾನು ಎಡ್ಜಸ್ಸು ನಾನು ಹೊಲ್ಕೋತಾ ಇದ್ದೀನಿ ಅದನ್ನು. ನೀವು ಅಷ್ಟೇ ಎಡ್ಜಸ್ಸು ನೀವು ಪ್ಯಾಚ್ ವರ್ಕ್ ಮಾಡುವಾಗ ಯಾವ ಸೈಜಲ್ಲಿ ನೀವು ಬಟ್ಟೆ ಕಟ್ಟಿಂಗ್ ಮಾಡಿರ್ತೀರ ನೋಡ್ಕೊಂಬಿಟ್ಟು ಅದು ಎಡ್ಜಸ್ಸು ಹೊಲಿಬೇಕಾಗತ್ತೆ. ನೋಡಿ, ಈ ಥರ ಈ ಥರ ಎಡ್ಜನ್ನ ಅದನ್ನು ಸುಮ್ಮನೆ ಒಂದು ರೌಂಡ್ ಅಷ್ಟೇ ಫೋಲ್ಡ್ ಮಾಡಿ ಒಂದು ಹೊಲಿಗೆ ಹಾಕ್ಕೊಡ್ರಿ ಅಷ್ಟೇ. ಅಷ್ಟೇ ರೌಂಡಾಗೆ ಒಂದು ಹೊಲಿಗೆ ಹಾಕೊಳ್ಳಿ. ತುಂಬಾ ಈಸಿ, ತುಂಬಾ ಬೇಗ ಆಗುತ್ತೆ. ಯಾರಿಗೆಲ್ಲ ಪ್ಯಾಚ್ ವರ್ಕ್ ನಮಗೆ ಮಾಡೋಕ್ಕೆ ಬರಲ್ಲಪ್ಪ ಕಷ್ಟ ಅಂತಾರೆ, ಈ ಥರ ಮಾಡ್ಕೊಳ್ಳಿ, ತುಂಬ ಸುಲಭ. ಈ ನೀವು ಈ ಥರ ಮಾಡಿಕೊಂಡೆ ಬೇಗ ಹೊಲಿಬೋದು ಈ ಥರ ಮಾಡಿದರೆ. ಈ ಇದನ್ನು ಫುಲ್ಲು ಇದನ್ನ ಈ ಎಡ್ಜು ಹೊಲ್ಕೊಂಬಿಡಿ, ಇಷ್ಟೇ. ನೋಡ್ಕೊಂಬಿಡಿ ನಿಮಗೆ ಎಷ್ಟು ಅಗಲ ಬೇಕು ಪ್ಯಾಚ್ ವರ್ಕು. ಫಸ್ಟು ಆ ಮೆಜರ್ಮೆಂಟ್ ನೋಡಿಕೊಂಡು ಆಮೇಲೆ ನೀವು ಕಟಿಂಗ್ ಮಾಡಿ ಹೊಲೀರಿ ಈ ಥರ. ನೋಡಿ, ಇದು ನಾನು ಗುಂಡು ಪಿನ್ ಹಾಕ್ತಾಯಿದ್ದೀನಿ ಬಟ್ಟೆಗೆ. ಉರುಟ ಇಟ್ಬಿಟ್ಟು ನಾನು ಗುಂಡು ಪಿನ್ ಹಾಕ್ತಾಯಿದ್ದೀನಿ. ಯಾಕಂದರೆ ಅದನ್ನು ಸೀದಾ ಮಾಡಿದರೆ ಅದು ಮೇಲೆ ಬರುತ್ತೆ, ಅದಕ್ಕೆ ಪ್ಯಾಚ್ ವರ್ಕ್ ಥರ ಕಾಣಿಸುತ್ತೆ. ನೋಡಿ, ಈ ಥರ ಈ ಥರ ಫುಲ್ಲು ಎಡ್ಜಿಗೆ ಅದು ನೆಕ್ ಎಡ್ಜಿಗೆ ನಾನು ಒಂದು ಹೊಲಿಗೆ ಹಾಕೋತಾ ಇದ್ದೀನಿ. ನೀವು ಅಷ್ಟೇ ನೆಕ್ ಎಡ್ಜಿಗೆ ನೀಟಾಗಿ ನೋಡಿಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಹೊಲಿಗೆ ಹಾಕ್ಕೊಂಬಿಟ್ಟು ಅದನ್ನು ಕಟ್ ಮಾಡಿಬಿಡಿ. ನೆಕ್ದು ಪಿಂಕ್ ಕಲರ್ ಇರುತ್ತಲ್ವ, ಅದು ನೆಕ್ದು ಓಪನ್ ಆಗಬೇಕು, ಅದು ಕಟ್ ಮಾಡಿಬಿಡಿ. ಮತ್ತು ಎಲ್ಲೆಲ್ಲಿ ಕ್ರಾಸಿಂಗ್ ಬಂದಿರುತ್ತೋ ಅಲ್ಲಲ್ಲಿ ಒಂದೊಂದು ನಾಚ್ ಹಾಕ್ಕೊಳ್ಳಿ, ಕಟ್ ಕಟ್ ಮಾಡ್ಕೊಳ್ಳಿ ಚಿಕ್ಕ ಚಿಕ್ಕದಾಗಿ. ಗುಂಡು ಪಿನ್ನು ನೋಡಿ, ಈ ಥರ ಗುಂಡು ಪಿನ್ ಇರುತ್ತೆ, ಇದನ್ನು ನೀವು ಹಾಕ್ಕೋಬೇಕು. ನೋಡಿ, ಇದನ್ನು ನಾನು ಉರುಟ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಈ ಥರ ಅದು ಈ ಥರ ಬಂತು ನೋಡಿ. ನಾನು ಪೈಪಿಂಗ್ ಮಾಡಿಲ್ಲ ಇದಕ್ಕೆ. ಇದು ಪೈಪಿಂಗ್ಗೆ ಅದೇ ಬಟ್ಟೆಯಲ್ಲಿ ನೋಡಿ, ಉಲ್ಟಾ ಮಾಡುವಾಗ ಒಂದು ಸ್ವಲ್ಪ ಪಿಂಕ್ ಬಟ್ಟೆನ ಜಾಸ್ತಿ ಮುಂದೆ ಎಳ್ಕೊಂಬಿಟ್ರೆ ಅದೇ ಪೈಪಿಂಗ್ ಥರ ಬರುತ್ತೆ. ನಾನು ಅಲ್ಲಿಗೇನೆ ಒಂದು ಹೊಲಿಗೆ ಹಾಕ್ಕೋತಾ ಇದ್ದೀನಿ. ನೀವು ಅಷ್ಟೇ ಅಲ್ಲಿಗೇನೆ ಒಂದು ಹೊಲಿಗೆ ಕರೆಕ್ಟ್ ಮೆಜರ್ಮೆಂಟ್ ಹಿಡ್ಕೊಂಡು ಒಂದು ಹೊಲಿಗೆ ಹಾಕ್ಕೊಂಡ್ರೆ ಪೈಪಿಂಗ್ ಮಾಡ್ಯಾರೇನೋ ಅನ್ನೋ ಥರ ಬರುತ್ತೆ, ನೀಟಾಗಿ ಬರುತ್ತೆ ಅದು. ನೋಡ್ಕೊಂಬಿಟ್ಟು ನೀವು ಇದೇ ಥರ ಹಾಕ್ಕೊಳ್ಳಿ. ಇದ್ರ ಮೇಲೆ ನೀವು ನೆಕ್ ರೌ ನೆಕ್ ನಾನು ಏನು ಡೈಮಂಡ್ ಶೇಪ್ ಕೊಟ್ಟೀನಿ, ಅಲ್ಲಿ ನಿಮಗೆ ಬೇಕಂದರೆ ಚಿಕ್ಕದಾಗಿ ಒಂದು ಲೇಸ್ ಬರುತ್ತೆ, ಆ ಲೇಸ್ ಆದರೂ ನೀವು ಹಾಕ್ಕೋಬೋದು. ನಾನು ಪ್ಲೇನ್ ಹೊಲಿತಾ ಇದ್ದೀನಿ ಇದನ್ನು ಇವಾಗ, ಲೇಸ್ ಏನೂ ಹಾಕ್ತಾ ಇಲ್ಲ. ನೀವು ಬೇಕಂದರೆ ಈ ಎಡ್ಜಿಗೆಲ್ಲ ಪಿಂಕ್ ಎಡ್ಜಿದೆ ಅಲ್ವಾ, ಆ ಎಡ್ಜಿಗೆಲ್ಲ ನೀವು ಲೇಸ್ ಹಾಕ್ಕೋಬೋದು. ಒಂದು ಹಾಫ್ ಇಂಚು ಕ್ವಾರ್ಟರ್ ಇಂಚು ಅದು ಇದ್ರ ಥರ ಲೇಸ್ ಬರುತ್ತೆ, ಅದಕ್ಕೆ ಮ್ಯಾಚಿಂಗ್ ಲೇಸ್ ಬರುತ್ತೆ. ಅದನ್ನು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇದನ್ನು ಇಷ್ಟೇ ಸಿಂಪಲ್ಲಾಗಿ ಹೊಲಿದು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಬೇಗನೆ ಹೊಲಿಬೋದು, ಏನು ಕಷ್ಟ ಆಗಲ್ಲ. ನೋಡಿ, ಬ್ಯಾಕಿಗೆ ನಾನು ಆಲ್ರೆಡಿ ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ತಿರ್ಗಾ ಅದ್ರ ಮೇಲಿಟ್ಟು ನಾನು ಲೈನಿಂಗ್ ಕಟ್ ಮಾಡ್ಕೋತಾ ಇದ್ದೀನಿ. ಹ್ಞೂ ಲೈನಿಂಗ್ ಕಟ್ ಮಾಡಿದ್ದನ್ನು ಅದ್ರ ಮೇಲಿಟ್ಟು ಬಟ್ಟೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆ ಬಟ್ಟೆನ ಕಟ್ ಮಾಡಿಕೊಂಡು ತಿರ್ಗಾ ಬ್ಯಾಕಿಗೆ ನಾನು ಅದನ್ನು ಪ್ಯಾಚ್ ವರ್ಕ್ ಮಾಡ್ತೀನಿ. ಎರಡು ಇಂಚು ಇಲ್ಲಿಂದ ಇಲ್ಲಿಗೆ ಎರಡು ಇಂಚಿಗೆ ನಾನು ಬಟ್ಟೆನ ಅದನ್ನು ಎರಡು ಇಂಚ್ ಪ್ಯಾಚ್ ವರ್ಕ್ ಬಟ್ಟೆ ಅಗಲ ಬೇಕು ಹಿಂದೆಗಡೆ, ಅದಕ್ಕೆ ನಾನು ನೋಡ್ಕೊಂಬಿಟ್ಟು ಬಟ್ಟೆ ನಾನು ಅದನ್ನು ಕಟ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ, ನಾನು ಮುಂದೆಗಡೆದು ನಿಮಗೆ ತೋರಿಸ್ಲಿಲ್ಲ ಕಟ್ ಮಾಡುವಾಗ, ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಇದೇ ಥರ ಅದನ್ನು ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಒಂದೂವರೆ ಇಂಚ್ ಬೇಕೋ ಪ್ಯಾಚ್ ವರ್ಕ್ ಆಗಲ್ಲ, ಇಲ್ಲ ಎರಡು ಇಂಚ್ ಬೇಕೋ ನೋಡ್ಕೊಂಬಿಟ್ಟು ನೀವು ಪ್ಯಾಚ್ ವರ್ಕ್ ಮಾಡ್ಬೋದು. ನಾನು ಇದನ್ನು ಎರಡು ಇಂಚ್ ಇಟ್ಕೊಂಡಿದ್ದೀನಲ್ವ, ಆ ಕಡೆ ಹಾಪು ಈ ಕಡೆ ಹಾಪು ಹೋಗ್ಬಿಟ್ಟು ಆ ಕಡೆ ಹೊಲೆಯೋಕ್ಕೆ ಈ ಕಡೆ ಹೊಲೆಯೋಕ್ಕೆ ಹೋಗಿ ಒಂದೂವರೆ ಇಂಚೇನೋ ಉಳಿಯುತ್ತೆ ಇದು. ಅದಕ್ಕೆ ನಾನು ಎರಡು ಇಂಚ್ ಇಟ್ಕೊಂಡಿದ್ದೀನಿ. ನೀವು ನೋಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಅಗಲ ಬೇಕೋ ನೋಡಿಕೊಂಡು ಹೊಲಿ ನೋಡಿ. ಇದನ್ನು ಅಷ್ಟೇ ಈ ಥರ ಚಿಕ್ಕದಾಗಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಅದನ್ನು ಒಂದು ರೌಂಡ್ ಹೊಲಿಗೆ ಹಾಕ್ಕೊಂಡ್ಬಿಡ್ಬೇಕು. ಫುಲ್ಲು ಫುಲ್ ಒಂದು ರೌಂಡ್ ಹೊಲಿಗೆ ಹಾಕ್ಕೊಂಡ್ರೆ ನಿಮಗೆ ಹೊಲಿಯೋಕ್ಕೆ ಈಸಿ ಆಗುತ್ತೆ, ಮೊದಲೇ ಹೊಲಿಗೆ ಹಾಕ್ಕೊಂಡ್ಬಿಟ್ರೆ. ನೋಡಿ, ಇದನ್ನು ಎರಡೂ ಸಮನಾಗಿ ಶೋಲ್ಡ್ರನ್ನ ಜೋಡಿಸ್ಕೊಂಡು ಎಲ್ಲಿ ಸೆಂಟ್ರ್ ಬರುತ್ತೋ ಅಲ್ಲೊಂದು ಲೈನ್ ಹಾಕ್ಕೋಬೇಕು. ಅದು ಲೈನಿಂಗಿಗೆ ಒಳಗಡೆ ಮೇನ್ ಬಟ್ಟೆಗೆಲ್ಲ ಲೈನಿಂಗಿಗೆ ಒಂದು ಲೈನ್ ಹಾಕ್ಕೊಂಬಿಟ್ಟು, ಅದಕ್ಕೆ ನಿಮ್ಗೆ ಗೊತ್ತಾಗಲಿ ಅಂತ ನಾನು ಲೈನ್ ಹಾಕ್ತಾಯಿದ್ದೀನಿ. ಇದಕ್ಕೂ ಅಷ್ಟೇ, ಈ ನೆಕ್ ಬಟ್ಟೆ ಇದೆ ಅಲ್ವಾ, ಪ್ಯಾಚ್ ವರ್ಕ್ ಬಟ್ಟೆ, ಅದಕ್ಕೂ ಒಂದು ಲೈನ್ ಹಾಕ್ಕೊಂಡು ಕರೆಕ್ಟಾಗಿ ಮೆಜರ್ಮೆಂಟ್ ನೋಡಿಕೊಂಡು ಅದನ್ನು ಒಂದು ಗುಂಡು ಪಿನ್ ಹಾಕ್ಕೋಬೇಕು. ನೋಡಿ, ಇಲ್ಲಿ ಮೇಲ್ಗಡೆ ಶೋಲ್ಡ್ರಿಗೂ ಅಷ್ಟೇ ಒಂದು ನೋಡ್ಕೊಂಬಿಟ್ಟು ಅದನ್ನು ಗುಂಡು ಪಿನ್ ಹಾಕ್ಕೊಳ್ಳಿ. ನೀವು ಕಟ್ ಮಾಡುವಾಗೂ ನೋಡ್ಕೋಬೇಕು ಮೆಜರ್ಮೆಂಟು. ನೀವು ಗುಂಡು ಪಿನ್ ಹಾಕಿದಾದ್ಮೇಲೂ ಮೆಜರ್ಮೆಂಟ್ ಕರೆಕ್ಟಾಗಿ ಬಂದಿದೆಯೋ ಇಲ್ಲೋ ಅಂತ ಒಂದು ಸತಿ ಟೇಪ್ ಹಿಡಿದು ಚೆಕ್ ಮಾಡಿ. ನೋಡಿ, ಈ ಥರ ಟೇಪ್ ಹಿಡಿದು ಚೆಕ್ ಮಾಡಿ ಅದು ಕರೆಕ್ಟಾಗಿ ಬಂದಿದೆ ಅಂದರೆ ಗುಂಡು ಪಿನ್ ಹಾಕಿ ಅದನ್ನು ಲೈನಿಂಗಿಗೆ ಹಾಕಬೇಕು ಅದನ್ನು ಬಟ್ಟೆ. ಆಮೇಲೆ ಅದಕ್ಕೆ ಒಂದು ರೌಂಡು ಹೊಲಿಗೆ ಹಾಕ್ಕೊಂಬಿಡಿ. ಈ ಥರ ಈ ಥರ ಒಂದು ಹೊಲಿಗೆ ಹಾಕ್ಕೊಂಬಿಟ್ಟು ಅದನ್ನು ಫುಲ್ ಕಟ್ ಮಾಡಿ ತೆಗೆದುಬಿಡಿ.
ಈ ಥರ ಈ ಥರ ಫುಲ್ ಕಟ್ ಮಾಡಿ ತೆಗೆದುಬಿಟ್ರೆ ನಿಮಗೆ ರೌಂಡ್ ಅದು ಇದು ಈಜಿ ಆಗುತ್ತೆ. ಅಲ್ಲಲ್ಲಿ ಒಂದು ನಾಚ್ ಹಾಕ್ಕೊಂಡು ನೀವು ಉರುಟ ಮಾಡ್ಕೊಳ್ಳಿ ಬಟ್ಟೆನ. ಗುಂಡು ಪಿನ್ನು ಎತ್ತಿಟ್ಬಿಡಿ. ನೋಡಿ, ಇದು ಈ ಥರ ಈ ಥರ ಒಂದು ತಿರುಗಿಸ್ಕೊಂಡ್ರೆ ನಿಮಗೆ ಅದು ಫ್ರಂಟಿಗೆ ಬರುತ್ತೆ, ಮೇಲ್ಗಡೆನೇ ಬರುತ್ತೆ ಅದು ಬಟ್ಟೆ ಪಿಂಕ್ದು. ಇದನ್ನು ಅಷ್ಟೇ ಒಂಚೂರು ಪೈಪಿಂಗ್ ಥರ ಬಿಡಬೇಕು. ಬಿಟ್ಬಿಟ್ಟು ಕರೆಕ್ಟಾಗಿ ಒಂದೇ ಸಮನಾಗಿ ಹೊಲಿಗೆ ಹಾಕ್ಕೊಂಬಿಡಿ. ನೆಕ್ಕಿಗೆ ಫುಲ್ಲು ನೆಕ್ಕಿಗೆ ಒಂದು ಹೊಲಿಗೆ ಹಾಕ್ಕೊಂಬಿಡಿ. ನಾನು ಹೇಳ್ದಂಗೆ ನೀವು ಲೇಸ್ ಆದರೂ ಹಾಕ್ಬೋದು, ಇಲ್ಲ ಗುಂಡು ಅದು ಬೀಡ್ಸ್ದು ಬೀಡ್ಸ್ದು ಲೇಸು ಬಂದಿದೆ ಇವಾಗ, ಆ ಬೀಡ್ಸ್ ಲೇಸ್ ಆದರೂ ಹಾಕ್ಕೋಬೋದು. ಇಲ್ಲ ಒಂದು ಚೈನ್ ಥರನೂ ಅದು ಸ್ಟೋನ್ ಚೈನ್ ಬಂದಿದೆ, ಅದು ಸ್ಟೋನ್ ಚೈನನ್ನು ನೀವು ಹಾಕ್ಬೋದು. ನಾನು ಏನೂ ಹಾಕಿಲ್ಲ, ಸುಮ್ಮನೆ ಪ್ಲೇನಾಗಿ ಹೊಲಿತಾ ಇದ್ದೀನಿ. ನಿಮ್ಮ ಇಷ್ಟ, ನೋಡ್ಕೊಂಡು ಹಾಕಿ. ಹಾಕಿದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಕದೇ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಕೊಂಡು ಹಾಕಿ. ಇದು ಪ್ಯಾಚ್ ವರ್ಕು ಬಟ್ಟೆಯಲ್ಲೇ ಕಟ್ ಮಾಡಿ ಹೊಲ್ದಾರೇನೋ ಅನ್ನೋ ಥರ ಬರುತ್ತೆ, ಆದರೆ ಇದು ಬಟ್ಟೆಗೆ ಕಟ್ ಮಾಡಿ ಹೊಲ್ದಿರಲ್ಲ, ಮೇಲ್ಗಡೆ ನಾನು ಪ್ಯಾಚ್ ವರ್ಕ್ ಮಾಡಿರೋದು. ತುಂಬ ಈಸಿ, ತುಂಬ ಸುಲಭ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಇದನ್ನ ಎರಡು ಶೋಲ್ಡ್ರನ್ನ ನಾನು ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಬ್ಲೌಸು ಅಂತ ನಾನು ನಿಮಗೆ ಇವಾಗ ಹೊಲಿದು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ. ಇವಾಗ ಎರಡು ಶೋಲ್ಡ್ರಿಗೆ ನಾವು ಹೊಲಿಗೆ ಹಾಕ್ಕೊಂಡಿರ್ತೇವಲ್ವ, ಅದನ್ನ ಸ್ವಲ್ಪ ಈ ಥರ ಫೋಲ್ಡ್ ಮಾಡಿಬಿಟ್ಟು ಅಲ್ಲಿ ಒಂಚೂರು ಹೊಲಿಗೆ ಹಾಕ್ಕೋಬೇಕು. ಇಲ್ಲ ಅಂದರೆ ಅದು ಶೋಲ್ಡ್ರು ಅದು ಹೊಲಿಗೆ ಎದ್ದಂಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಎರಡು ಕಡೆಯೂ ಒಂಚೂರು ಚೂರು ಹೊಲಿಗೆ ಹಾಕ್ಕೊಂಬಿಡಿ. ನೋಡಿ ಈ ಥರ ಈ ಥರ ಹೊಲಿಗೆ ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇದನ್ನು ಎತ್ತಿಡ್ತೀನಿ ಇವಾಗ. ಇವಾಗ ಸ್ಲೀವು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ನಾನು ಸ್ಲೀವ್ಗೆ ಅವ್ರದ್ದು ಎಷ್ಟು ನಿಮ್ಮದು ಸ್ಲೀವ್ದು ಎಷ್ಟು ಇಂಚಿರುತ್ತೋ ನೋಡ್ಕೊಂಬಿಟ್ಟು ಅದ್ರ ಮೇಲೆ ನೀವು ಇಲ್ಲಿಂದ ಆರ್ಮ್ಸಲ್ಲಿ ಎಷ್ಟಿರುತ್ತೋ ಅದು ನೋಡ್ಕೊಂಬಿಟ್ಟು ನಾ ನೀವು ಇಡಬೇಕಾಗತ್ತೆ. ಮೆಜರ್ಮೆಂಟ್ ನೋಡ್ಕೊಂಡ್ಬಿಟ್ಟು ಇಡ್ ಇಡಬೇಕಾಗತ್ತೆ. ನಾನು ಈ ಸೈಜಲ್ಲಿ ನಾನು ಈ ಸ್ಲೀವ್ನ ಮೆಜರ್ಮೆಂಟ್ ಮಾಡಿ ನಾನು ಇಡ್ತಾಯಿದ್ದೀನಿ. ಇದು ಮೇಲ್ಗಡೆ ಇದೆ ಅಲ್ವಾ, ನಾನು ಬಫಿಗೆ ತೊಗೊಂಡಿದ್ದೀನಿ. ಇದರ ಮೇಲ್ಗಡೆ ಶೋಲ್ಡ್ರ್ ಹತ್ರ ಒಂದು ಎರಡೂವರೆ ಇಂಚು ಮೂರು ಇಂಚು ನಾನು ಶೋಲ್ಡ್ರ್ ತೊಗೊಂಡಿದ್ದೀನಿ. ಅದನ್ನು ಇದನ್ನು ಫೋಲ್ಡಿಂಗಿಗೆ ನೋಡ್ಕೊಂಬಿಟ್ಟು ನೀವು ನಿಮ್ಮ ಸ್ಲೀವ್ ಯಾವ ಮೆಜರ್ಮೆಂಟಿಗೆ ಬೇಕೋ ನೋಡಿಕೊಂಡು ನೀವು ಮೆಜರ್ಮೆಂಟ್ ಮಾಡಿ ನೀವು ಕಟ್ ಮಾಡಿ. ಇದು ದೊಡ್ಡೋರ್ ಸೈಜು ಬ್ಲೌಸು, ಅದಕ್ಕೆ ನಾನು ದೊಡ್ಡ ಸೈಜ್ ಇಡ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕಾಗುತ್ತೋ ನೋಡಿಕೊಂಡು ಆಮೇಲೆ ನೀವು ಕಟ್ ಮಾಡ್ಬೋದು. ಇದನ್ನು ನೋಡಿ ಈ ಥರ ಹೊಲಿದ್ಬಿಟ್ಟು ನಾನಿವಾಗ ಫುಲ್ ಅದು ಡೈರೆಕ್ಟ್ ಹೆಂಗಿದೆ ಹಾಗೆ ಬಟ್ಟೆ ಇಟ್ಟು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡೆ. ಇವಾಗ ನಾನು ಅದೆಲ್ಲ ಎಕ್ಸ್ಟ್ರಾ ಬಟ್ಟೆನ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಆವಾಗಿಂದ ಆವಾಗ ಎಕ್ಸ್ಟ್ರಾ ಬಟ್ಟೆ ಕಟ್ಟಿಂಗ್ ಮಾಡ್ಕೊಂಬಿಡಿ. ಅಲ್ಲೆಲ್ಲೇ ಅಲ್ಲಲ್ಲೇ ಒಂದೊಂದು ನಾಚ್ ಹಾಕ್ಕೊಳ್ಳಿ, ಯಾಕಂದರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಲ್ಲೇ ಅಂದರೆ ಎಲ್ಲೆಲ್ಲಿ ಮಾರ್ಕ್ ಬಂದಿರುತ್ತೋ ಅಲ್ಲಲ್ಲೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಈ ಥರ ಒಂದು ಇಂಚು ನಾನು ಅದನ್ನು ಎಡ್ಜ್ ನಾನು ಫೋಲ್ಡಿಂಗಿಗೆ ಒಂದು ಇಂಚು ಮಾರ್ಕ್ ಮಾಡಿ ಕೆಳಗಡೆ ಎಡ್ಜು ನಾನು ಫೋಲ್ಡ್ ಮಾಡಿ ಹೊಲ್ಕೋತಾ ಇದ್ದೀನಿ. ನೀವು ಅಷ್ಟೇ ಕೆಳಗಡೆ ಎಡ್ಜು ಫೋಲ್ಡ್ ಮಾಡಿ ಒಂದು ಇಂಚಿಗೆ ಇಲ್ಲ ಹಾಫ್ ಇಂಚಿಗೆ ನೋಡಿಕೊಂಡು ಹೊಲಿಬೇಕಾಗತ್ತೆ. ಎರಡೂ ಅಷ್ಟೇ, ಎರಡು ಸ್ಲೀವ್ಗೂ ಅಷ್ಟೇ ಹಾಫ್ ಇಂಚು ಇಲ್ಲ ಒಂದು ಇಂಚು ನೀವು ಫೋಲ್ಡ್ ಮಾಡಿ ಹೊಲೀರಿ. ತುಂಬ ಚೆನ್ನಾಗಿರುತ್ತೆ ಇದು, ಬೇಗ ಆಗುತ್ತೆ ಮತ್ತು ಸಿಂಪಲಾಗಿ ಬಫ್ ಇದು ಅಂತ ಏನು ಹೆವಿ ಬಫ್ ಅಲ್ಲ. ನಿಮ್ಗೆ ಹೆವಿ ಬೇಕಂದರೆ ಎಕ್ಸ್ಟ್ರಾ ಶೋಲ್ಡ್ರಲ್ಲಿ ನಾನು ನಿಮಗೆ ಮೆಜರ್ಮೆಂಟ್ ಮಾರ್ಕ್ ಮಾಡುವಾಗ ತೋರಿಸಿದ್ನಲ್ವ, ಆವಾಗಲೇ ತೋರಿಸ್ದಂಗೆ ನೀವು ಇನ್ನೂ ಎರಡು ಇಂಚು ಜಾಸ್ತಿ ಇಟ್ಕೊಂಡು, ಇಲ್ಲಿ ಎರಡು ಇಂಚು ಜಾಸ್ತಿ ಇಟ್ಕೊಂಡು ಬೇಕಂದರೆ ಬಫು ನೀವು ಮಾಡ್ಕೋಬೋದು. ನೋಡಿ, ಅಪೋಸಿಟ್ಟಾಗಿ ಸೆಂಟ್ರದ್ದು ಮಾತ್ರ ಸೀದಾ ಬರುತ್ತೆ, ಇದನ್ನು ಅಪೋಸಿಟ್ ನೋಡಿ, ಈ ಕಡೆದು ಅಪೋಸಿಟ್, ಆ ಕಡೆದು ಈ ಕಡೆದು ಎರಡು ಅಪೋಸಿಟ್ ಥರ ಸೇರಿಸಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಫು. ನೋಡಿ, ಇಷ್ಟೇ ಸಿಂಪಲಾಗಿ ನೋಡಿ ಈ ಥರ ಇದರ ಎರಡೂ ಇದೇ ಥರ ರೆಡಿ ಮಾಡ್ಕೊಳ್ಳಿ. ಸೆಂಟ್ರಿಗೆ ನಾನು ನಿಮಗೆ ಎರಡೂ ಇದೇ ಥರ ತೋರಿಸಿದ್ನಲ್ವ, ಆ ಥರ ಇದನ್ನು ಸೆಂಟ್ರಿಗೆ ಈ ಥರ ಇಟ್ಬಿಟ್ಟು ಶೋಲ್ಡ್ರಿಗೆ ಫಸ್ಟು ಸೆಂಟ್ರಿಂದ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಯಾವ ಕಡೆ ಜಾಸ್ತಿ ಬರುತ್ತೋ ಯಾವ ಕಡೆ ಕಮ್ಮಿ ಬರುತ್ತೋ ಆಮೇಲೆ ಗೊತ್ತಾಗುತ್ತೆ. ಜಾಸ್ತಿ ಬಂತು ಅಂದರೆ ಒಂದು ಒಂದು ಫ್ರಿಲ್ ಅಲ್ಲೇ ಒಂದು ಫ್ರಿಲ್ ಇಟ್ಕೊಂಬಿಡಿ. ನೋಡಿ, ನಾನು ಜಾಸ್ತಿ ಬಂದಿದೆ ಸ್ಲೀವ್ ಬಟ್ಟೆ, ಅದಕ್ಕೆ ಒಂದು ಫ್ರಿಲ್ ಅಲ್ಲೇ ಇಟ್ಕೊಂಡೆ. ನೀವು ಅಷ್ಟೇ ಜಾಸ್ತಿ ಬಂದರೆ ಒಂದು ಫ್ರಿಲ್ ಅಲ್ಲೇ ಇಟ್ಕೊಂಬಿಡಿ, ಇಲ್ಲ ಕಡಿಮೆ ಆಯಿತು ಅಂದರೆ ಒಂದು ಫ್ರಿಲ್ ಅಲ್ಲೇ ಬಿಚ್ಕೊಂಬಿಡಿ ಅಷ್ಟೇ. ನೋಡಿ, ಇದು ಜಾಸ್ತಿ ಬಂದಿದೆ, ಅದಕ್ಕೂ ಅಷ್ಟೇ ಒಂದು ಫ್ರಿಲ್ಲು ನಾನು ಅಲ್ಲೇ ಇಟ್ಕೋತಾ ಇದ್ದೀನಿ. ಒಂದೋ ಎರಡೋ ಜಾಸ್ತಿ ಬಂದಿರುತ್ತೆ. ಈ ಥರ ಬೇಗ ಆಗುತ್ತೆ ನಿಮಗೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಪ್ಯಾಚ್ ವರ್ಕು ಹೊಲಿಯೋದಂತೂ ಕಷ್ಟನೇ ಆಗಲ್ಲ ಅದು. ನೋಡಿ, ಈ ಥರ ಪ್ಯಾಚ್ ವರ್ಕು ಅಂತಂದರೆ ಫುಲ್ ಕಟ್ ಮಾಡಿ ಮೇನ್ ಬಟ್ಟೆ ಪ್ಯಾಚ್ ವರ್ಕ್ ಬಟ್ಟೆ ಎರಡೂ ಕಟ್ ಮಾಡಿ ಜಾಯಿಂಟ್ ಮಾಡಿದರೆ ಅದು ಪ್ಯಾಚ್ ವರ್ಕು ಅಂತಾರೆ. ಈ ಥರ ಮಾಡಿದ್ರೂ ಪ್ಯಾಚ್ ವರ್ಕೇ ಆಗುತ್ತೆ, ಬೇಗ ಆಗುತ್ತೆ. ನೀವು ಈ ಥರನೂ ಹೊಲಿಬೋದು. ನೋಡಿ, ಟಕ್ಸ್ ಇಡ್ತಾ ಇದ್ದೀನಿ ನಾನು ಬ್ಲೌಸ್ಗೆ. ಇದು ಲಂಗ ಬ್ಲೌಸ್ದು, ಸ್ಯಾರಿ ಬ್ಲೌಸ್ ಅಲ್ಲ ಇದು, ಲಂಗ ಬ್ಲೌಸು. ಸ್ಯಾರಿ ಬ್ಲೌಸ್ಗೂ ಇದೇ ಥರ ನೀವು ಪ್ಯಾಚ್ ವರ್ಕ್ ಮಾಡ್ಕೋಬೋದು. ಆದರೆ ನಾನು ಬಟ್ಟೆ ಇದು ಪ್ಯಾಚ್ ವರ್ಕ್ ಮಾಡೋ ಬಟ್ಟೆ ಜಾಸ್ತಿ ತೊಗೊಂಡಿದ್ದೀನಿ, ನೀವು ಕಡಿಮೆ ಇಂಚಲ್ಲಿ ತೊಗೊಂಡು ಮಾಡ್ಕೊಳ್ಳಿ. ಒಂದು ಇಂಚು, ಒಂದೂವರೆ ಇಂಚು, ಒಂದೂವರೆ ಇಂಚು ತೊಗೊಳ್ಳಿ, ರೆಡಿ ಒಂದು ಇಂಚು ಬರುತ್ತೆ ನಿಮಗೆ. ಒಂದೂವರೆ ಇಂಚು ತೊಗೊಂಡ್ರೆ ಸ್ಟಿಚಿಂಗಲ್ಲಿ ಹಾಫ್ ಇಂಚ್ ಹೋಗಿ ರೆಡಿ ಒಂದೂವರೆ ಇಂಚು ಪ್ಯಾಚ್ ವರ್ಕ್ ಸಿಗುತ್ತೆ. ಬೇಗನೂ ಆಗುತ್ತೆ ಈ ಥರ ಹೊಲಿದ್ರೆ.
ತುಂಬಾ ಈಸಿ. ನಾನು ಟಕ್ಸ್ ಹಿಡಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಮಾತ್ರ. ನಿಮಗೆ ಬೇಗ ಆಗುತ್ತೆ. ಈ ಥರ ಹೊಲ್ಕೊಳ್ಳಿ, ತುಂಬ ತುಂಬಾ ಸುಲಭ, ಆರಾಮಾಗಿ ನೀವು ಹೊಲ್ಕೋಬೋದು. ಟಕ್ಸ್ ಹಿಡಿದು ಆಮೇಲೆ ರೆಡಿ ಆಗುತ್ತೆ ಇದು ಬ್ಲೌಸು. ನೋಡಿ, ಇಷ್ಟೇ, ಇದರಲ್ಲಿ ಏನು ಕಷ್ಟ ಇಲ್ಲ. ನೋಡಿ, ರೆಡಿ ಆಯಿತು ಬ್ಲೌಸು, ತುಂಬ ಚೆನ್ನಾಗಿ ಬಂದಿದೆ. ನೀವು ಈ ಥರ ಹೊಲಿದು ನನಗೆ ಕಮೆಂಟ್ ಬಾಕ್ಸಲ್ಲಿ ಇದ್ರ ಫೋಟೋ ಕಳಿಸಿ, ನೀವು ಯಾವ ಥರ ಹೊಲಿದಿದ್ದೀರಾ ಅಂತ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.